ಸರಿಗಮಪ ಸೀಸನ್ 20ರ ಗ್ರ್ಯಾಂಡ್ ಫಿನಾಲೆ ವಿನ್ನರ್ ಯಾರು, ರನ್ನರ್ ಅಪ್ ಯಾರಾಗಿದ್ದಾರೆ ಮತ್ತು ಸೆಕೆಂಡ್ ರನ್ನರ್ ಅಪ್ ಆಗಿ ಹೊರಹೊಮ್ಮಿರುವಂತಹ ಸ್ಪರ್ಧಿ ಯಾರು ಅಂತ ತಿಳ್ಕೊಳ್ಳುವಂತಹ ಕುತೂಹಲ ಜನರಲ್ಲಿ ತುಂಬಾನೇ ಹೆಚ್ಚಾಗಿರುವಂಥದ್ದು. ಸೊ ಹೀಗಾಗಿನೇ ಇದೇ ವಿಷಯದ ಬಗ್ಗೆ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಹೀಗಾಗಿ ವಿಡಿಯೋನ ಮಿಸ್ ಮಾಡ್ಕೊಳ್ಳದೆ ಪೂರ್ತಿಯಾಗಿ ನೋಡಿ. ಹಾಗೆಯೇ ಚಾನಲನ್ನು ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ದೀರಾ ಅಥವಾ ಇನ್ನೂ ತನಕ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಎಲ್ಲರೂ ಕೂಡ ಈಗಲೇ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸರಿಗಮಪ ಸೀಸನ್ 20 ತುಂಬಾನೇ ವಿಭಿನ್ನವಾಗಿತ್ತು. ವರ್ಲ್ಡ್ ವೈಡ್ ಆಡಿಷನ್ ಅನ್ನು ಕೂಡ ಈ ಬಾರಿ ಮಾಡಲಾಗಿತ್ತು. ಹಾಗೇನೆ ವಿದೇಶದಲ್ಲಿ ನೆಲೆಸಿರುವಂತಹ ಭಾರತೀಯ ಮೂಲದ ಹಾಡುಗಾರರಿಗೆ ಒಂದು ಒಳ್ಳೆಯ ಅವಕಾಶವನ್ನ ಈ ಮೂಲಕ ಮಾಡಿಕೊಡಲಾಗಿತ್ತು. ವರ್ಲ್ಡ್ ವೈಡ್ ಆಡಿಷನ್ ಅನ್ನ ಮಾಡಿ ಕೊನೆಗೂ ಸರಿಗಮಪ ಸೀಸನ್ 20 ಶುರುವಾಗಿದ್ದು ಅಕ್ಟೋಬರ್ 7, 2023ರಂದು ಅಂತ ಹೇಳಿದ್ರೆ ಬರೋಬ್ಬರಿ 5 ತಿಂಗಳುಗಳ ನಂತರ ಫಿನಾಲೆ ಬಂದಿರುವಂಥದ್ದು. ಇದಕ್ಕೂ ಮೊದಲು ಸೆಮಿಫಿನಾಲೆ ಹಂತಕ್ಕೆ 10 ಜನ ಸ್ಪರ್ಧಿಗಳು ಆಯ್ಕೆಯಾಗಿದ್ರು. ಆದರೆ ಈ 10 ಜನ ಸ್ಪರ್ಧಿಗಳಲ್ಲಿ ಕೇವಲ 5 ಜನ ಸ್ಪರ್ಧಿಗಳು ಮಾತ್ರ ಗ್ರ್ಯಾಂಡ್ ಫಿನಾಲೆಗೆ ಎಂಟ್ರಿಯನ್ನ ಕೊಟ್ಟಿದ್ದು. ಅವ್ರು ಯಾರು ಅಂತ ನೋಡೋದಾದ್ರೆ ಮೊದಲನೇದಾಗಿ ಎಂಟ್ರಿ ಕೊಟ್ಟಿದ್ದು ಡಾಕ್ಟರ್ ಶ್ರಾವ್ಯ ಎಸ್ ರಾವ್ ಅವರು, ನಂತರದಲ್ಲಿ ಅಮೂಲ್ಯ ಮೈಸೂರವರು ಎಂಟ್ರಿ ಕೊಡ್ತಾರೆ. ಹಾಗೆಯೇ ದರ್ಶನ್ ನಾರಾಯಣ್ ಅವರು, ರಮೇಶ್ ಲಮಾಣಿಯವರು, ಹಾಗೆ ಜಸ್ ಕರಣ್ ಸಿಂಗ್. ಈ ರೀತಿಯಾಗಿ 5 ಜನ ಸ್ಪರ್ಧಿಗಳು ಫಿನಾಲೆಗೆ ಎಂಟ್ರಿ ಕೊಟ್ಟಿದ್ರು. ಫಿನಾಲೆಗೆ ಎಂಟ್ರಿ ಕೊಟ್ಟಂತಹ ಈ 5 ಜನ ಸ್ಪರ್ಧಿಗಳು ಸರಿಗಮಪ ವೇದಿಕೆಯಲ್ಲಿ ಇಲ್ಲಿಯವರೆಗೆ ಕೊಟ್ಟಿರುವಂತಹ ಎಲ್ಲ ಪರ್ಫಾರ್ಮೆನ್ಸ್ ಜೊತೆಗೆ ಫಿನಾಲೆಗೆ ಜನತೆಯಿಂದ ಬರುವಂತಹ ವೋಟ್ ಎರಡನ್ನ ಕೂಡ ಕನ್ಸಿಡರ್ ಮಾಡಿ ವಿನ್ನರ್ ಮತ್ತು ರನ್ನರ್ ಅಪ್ಗಳನ್ನು ಡಿಸೈಡ್ ಮಾಡಲಾಗುತ್ತೆ. ಇದಕ್ಕೋಸ್ಕರ ಒಂದು ವಾರಗಳ ಕಾಲ ಜನತೆಗೆ ತಮ್ಮ ನೆಚ್ಚಿನ ಸ್ಪರ್ಧಿಗೆ ವೋಟ್ ಮಾಡುವಂತಹ ಅವಕಾಶವನ್ನು ಕೂಡ ಮಾಡಿಕೊಟ್ಟಿದ್ರು. ಅದರಂತೆಯೇ ತುಂಬಾ ಜನ ವೋಟ್ಗಳನ್ನು ಕೂಡ ಮಾಡಿದ್ದು, ವೋಟಿಂಗ್ ರಿಸಲ್ಟ್ನ ಪ್ರಕಾರ 5ನೇ ಸ್ಥಾನದಲ್ಲಿ ಜಶ್ ಕರಣ್ ಸಿಂಗ್ ಅವರಿದ್ದಾರೆ ಅನ್ನುವಂತಹ ಮಾಹಿತಿ ಇದೆ ಮತ್ತು 4ನೇ ಪ್ಲೇಸ್ ಏನಿದೆ ಇದು ಡಾಕ್ಟರ್ ಶ್ರಾವ್ಯ ಅವರಿಗೆ ಸಿಕ್ಕಿದೆ ಅಂತ ಹೇಳಲಾಗ್ತಾ ಇದೆ. ಹೀಗಾಗಿ ಮೊದಲ 3 ಪ್ಲೇಸ್ಗಳು ರಮೇಶ್ ಲಮಾಣಿ, ಅಮೂಲ್ಯ ಮೈಸೂರು ಮತ್ತು ದರ್ಶನ್ ನಾರಾಯಣ್ ಈ 3 ಜನ ಸ್ಪರ್ಧಿಗಳಲ್ಲಿ ಹಂಚಿಕೆಯಾಗುವಂತಹ ಸಾಧ್ಯತೆ ಇದೆ. ಇನ್ನು ಇಲ್ಲಿಯವರೆಗೆ ಸಿಕ್ಕಿರುವಂತಹ ಮಾಹಿತಿಯ ಪ್ರಕಾರ, ವೋಟಿಂಗ್ ರಿಸಲ್ಟ್ನ ಪ್ರಕಾರ ಈ ಮೂವರಲ್ಲಿ ಅಮೂಲ್ಯ ಮೈಸೂರು ಅವರಿಗೆ 3ನೇ ಪ್ಲೇಸ್ ಸಿಕ್ಕಿದೆ ಅನ್ನುವಂತಹ ಮಾಹಿತಿ ಇದೆ. ಸೊ ಹೀಗಾಗಿ ಇವರು 2ನೇ ರನ್ನರ್ ಅಪ್ ಆಗುವಂತಹ ಎಲ್ಲ ಸಾಧ್ಯತೆಗಳು ಕೂಡ ಇರುವಂಥದ್ದು. ಇನ್ನು ಉಳಿದಿರುವಂತಹ ರಮೇಶ್ ಲಮಾಣಿ ಮತ್ತು ದರ್ಶನ್ ನಾರಾಯಣ್ ಇವರಿಬ್ಬರಲ್ಲಿ ಒಬ್ಬರು ವಿನ್ನರ್ ಮತ್ತು ಇನ್ನೊಬ್ಬರು ರನ್ನರ್ ಅಪ್ ಆಗೋದು ಕನ್ಫರ್ಮ್ ಅಂತ ಹೇಳಲಾಗ್ತಾ ಇದೆ. ಹಾಗೆಯೇ ಇವರಿಬ್ಬರಲ್ಲಿ ಯಾರು ವಿನ್ನರ್ ಯಾರು ರನ್ನರ್ ಅಪ್ ಅಂತ ನೋಡೋದಾದ್ರೆ ವೋಟಿಂಗ್ ರಿಸಲ್ಟ್ನ ಪ್ರಕಾರ ಅತಿ ಹೆಚ್ಚು ಓಟುಗಳು ಬಂದಿರೋದು ದರ್ಶನ್ ನಾರಾಯಣ್ ಅವರಿಗೆ ಅನ್ನುವಂತಹ ಮಾಹಿತಿ ಇರೋದ್ರಿಂದ ರಮೇಶ್ ಲಮಾಣಿಯವರು ರನ್ನರ್ ಅಪ್ ಆಗುವಂತಹ ಸಾಧ್ಯತೆ ಇದೆ ಮತ್ತು ದರ್ಶನ್ ನಾರಾಯಣ್ ಅವರು zee kannada sarigamapa season 20ಯ ವಿನ್ನರ್ ಆಗುವಂತಹ ಎಲ್ಲ ಸಾಧ್ಯತೆಗಳು ತುಂಬಾನೇ ಹೆಚ್ಚಾಗಿದ್ದಾವೆ. ಆದರೆ ನಾನು ನಿಮಗೆ ಈಗಾಗಲೇ ಹೇಳಿರೋ ಹಾಗೇನೆ ಈ ಒಂದು ರಿಸಲ್ಟ್ ಏನಿದೆ ಇದರ ಜೊತೆಗೆ ಅಂತ ಹೇಳಿದ್ರೆ ವೋಟಿಂಗ್ ರಿಸಲ್ಟ್ನ ಜೊತೆಗೆ ಇಲ್ಲಿಯ ತನಕ ಈ ಒಂದು ಸರಿಗಮಪ ವೇದಿಕೆಯಲ್ಲಿ ಸ್ಪರ್ಧಿಗಳು ನೀಡಿರುವಂತಹ ಪರ್ಫಾರ್ಮೆನ್ಸನ್ನು ಕೂಡ ಕನ್ಸಿಡರ್ ಮಾಡಲಾಗುತ್ತೆ. ಜೊತೆಗೆ ಸರಿಗಮಪ ಫಿನಾಲೆ ತಲುಪಿರುವಂತಹ ಈ 5 ಜನ ಸ್ಪರ್ಧಿಗಳಲ್ಲಿ ಯಾರಿಗೆ ಯಾವ ಸ್ಥಾನ ಸಿಗಬೇಕು ಅಂತ ನಿರ್ಧರಿಸುವಂತಹ ಅಂತಿಮವಾದಂತಹ ಒಂದು ಅಧಿಕಾರ zee kannada ವಾಹಿನಿ ಮತ್ತು ಸರಿಗಮಪ ತಂಡಕ್ಕೆ ಇರುತ್ತೆ. ಇದರ ಜೊತೆಗೆ ಓಟ್ ಹಾಗೇನೆ ಅವರ ಪರ್ಫಾರ್ಮೆನ್ಸ್ ಇವೆಲ್ಲದನ್ನ ಕನ್ಸಿಡರ್ ಮಾಡಿ ವಿನ್ನರ್ನಲ್ಲಿ ಬದಲಾವಣೆ ಕೂಡ ಮಾಡುವಂತಹ ಸಾಧ್ಯತೆ ಇದೆ. ಆದರೆ ಅಟ್ ಪ್ರೆಸೆಂಟ್ ಅಲ್ಲಿ ಸಿಗ್ತಾ ಇರುವಂತಹ ಮಾಹಿತಿಯ ಪ್ರಕಾರ ದರ್ಶನ್ ನಾರಾಯಣ್ ಅವರು ಸರಿಗಮಪ ಸೀಸನ್ 20ರ ವಿನ್ನರ್ ಆಗೋದು 99% ಕನ್ಫರ್ಮ್ ಆಗಿದೆ ಅನ್ನುವಂತಹ ಮಾಹಿತಿ ಇರುವಂತದ್ದು. ಸೊ ನಿಮ್ಮ ಪ್ರಕಾರ ದರ್ಶನ್ ನಾರಾಯಣ್ ಅವರು ಈ ಸಲದ ಸೀಸನ್ ಅನ್ನ ವಿನ್ ಆದ್ರೆ ಅದು ಸರಿಯಾದ ನಿರ್ಧಾರ ಆಗಿರುತ್ತಾ ಅಥವಾ ಬೇರೆ ಯಾವ್ದಾದ್ರೂ ಸ್ಪರ್ಧಿ ವಿನ್ನರ್ ಆಗ್ಬೇಕಾ? ಮತ್ತು ರನ್ನರ್ ಅಪ್ ಹಾಗೇನೆ ಸೆಕೆಂಡ್ ರನ್ನರ್ ಅಪ್ ಯಾರಾದ್ರೆ ಚೆನ್ನಾಗಿರುತ್ತೆ? ನಿಮ್ಮ ಅಭಿಪ್ರಾಯವನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಹಾಗೇನೆ ವಿಡಿಯೋ ಇಷ್ಟವಾದರೆ ವಿಡಿಯೋಗೊಂದು ಲೈಕ್ ಮಾಡಿ, ಎಲ್ಲ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ. Thank you.